Dhanya. I'm studying in fifth standard from A section. My topic name is air pollution, ವಾಯು ಮಾಲಿನ್ಯ. ವಾಯು ಮಾಲಿನ್ಯವೆಂದರೆ ಹಾನಿಕಾರಕ ವಿಷ ಅನಿಲಗಳು ಗಾಳಿಯಲ್ಲಿ ಸೇರಿ ಗಾಳಿಯನ್ನು ಕಲುಷಿತಗೊಳ್ಳುವುದೇ ವಾಯು ಮಾಲಿನ್ಯ. ಇದು ಮನುಷ್ಯರಿಗೆ, ಪ್ರಾಣಿ ಪಕ್ಷಿಗಳಿಗೆ ಹಾನಿಕಾರ ಮಾಡುತ್ತದೆ. ವಾಯು ಮಾಲಿನ್ಯದ ಗಾಳಿ, ಕಲುಷಿತ ಗಾಳಿಯನ್ನು ನಾವು ಪ್ರತಿದಿನ ಉಸಿರಾಡುವುದರಿಂದ ನಮಗೆ ಹೃದಯದ ತೊಂದರೆ, ಶ್ವಾಸಕೋಶದ ಕ್ಯಾನ್ಸರ್, ಉಸಿರಾಟಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಬರುತ್ತದೆ. ಇದು ನಾವು ಗಿಡ ಮರಗಳನ್ನು ಕಡಿಯುವುದರಿಂದ, ಫ್ಯಾಕ್ಟ್ರಿಗಳಿಂದ ಬರುವ ಹೊಗೆ, ಜ್ವಾಲಾಮುಖಿಯಿಂದ ಬರುವ ಹೊಗೆ ಇದು ವಾಯು ಮಾಲಿನ್ಯಕ್ಕೆ ಕಾರಣ. ಮತ್ತು ನಮ್ಮ ಭೂಮಿಯನ್ನು ಬಿಸಿ, ವಾಯು ಮಾಲಿನ್ಯದ ಗಾಳಿ ನಮ್ಮ ಭೂಮಿಯನ್ನು ಬಿಸಿ ಮಾಡುತ್ತಿದೆ ಮತ್ತು ನಮ್ಮ ಭೂಮಿಯ ರಕ್ಷಣೆಯ ಓಝೋನ್ ಪದರವನ್ನು ಹಾಳು ಮಾಡುತ್ತಿದೆ. ಇದು ಆಮ್ಲ ಮಳೆಗೆ ಕಾರಣವಾಗಿದೆ. ನಾವು ವಾಯು ಮಾಲಿನ್ಯವನ್ನು ತಡೆಗಟ್ಟಬೇಕೆಂದರೆ ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ಬೆಳೆಸಬೇಕು ಮತ್ತು ಇಂಧನ ಪೆಟ್ರೋಲ್ ಬಳಕೆ ಕಡಿಮೆ ಮಾಡಬೇಕು. ಇದರಿಂದ ನಾವು ವಾಯು ಮಾಲಿನ್ಯವನ್ನು ಸ್ವಲ್ಪ ಮಟ್ಟಿಗಾದರೂ ತಡೆಗಟ್ಟಬಹುದು. ಧನ್ಯವಾದಗಳು.